ಇತ್ತೀಚಿನ ದಿನಮಾನಗಳಲ್ಲಿ ವೀರಶೈವ ಬೇರೆ, ಲಿಂಗಾಯತ ಬೇರೆ ಅನ್ನುವಂಥ ಒಡಕಿನ ಧ್ವನಿಯನ್ನು ಕೇಳ್ತೀರಿ. ಆದರೆ ಅವರಿವರ ಮಾತು ಕೇಳುವಂಥ ಅವಶ್ಯಕತೆ ಇಲ್ಲ. ವೀರಶೈವ ಲಿಂಗಾಯತ ಎರಡೂ ಒಂದೇ ಹೊರತು ಬೇರೆ ಬೇರೆ ಅಲ್ಲ. ಏನು ಜಾತಿ ಸಮೀಕ್ಷೆಯಲ್ಲಿ ಸಾಮಾಜಿಕ ಸಮೀಕರಣದ ಹಿನ್ನೆಲೆಯಲ್ಲಿ ಅಖಂಡವಾದಂಥ ವೀರಶೈವ ಲಿಂಗಾಯತ ಸಮಾಜವನ್ನು ಕೆಲವು ರಾಜಕೀಯ ಪ್ರೇರೇಪಿತ ಶಕ್ತಿಗಳು ಒಡೆಯುವಂಥ ಹುನ್ನಾರ ಏನು ಮಾಡ್ತಾ ಇದ್ದಾರೆ, ಅದನ್ನು ಈ ವೇದಿಕೆಯಿಂದ ನಮ್ಮೆಲ್ಲ ಜಗದ್ಗುರುಗಳು ಖಂಡಿಸಿ ಭಕ್ತಿ ಭಂಡಾರಿ ಬಸವಣ್ಣನವರ ಹೆಸರಿನಲ್ಲಿ ಕೆಲವರು ಏನು ಮಾಡಿದರೂ ನಡೀತಾ ಇದೆ ಅನ್ನುವಂಥ ಭಾವನೆಯನ್ನು ಇಟ್ಟುಕೊಂಡು ವೀರಶೈವ ಲಿಂಗಾಯತ ಸಮಾಜವನ್ನು ಒಡಿತಾ ಇದ್ದಾರೆ. ಜಗಜ್ಯೋತಿ ಬಸವೇಶ್ವರ ಹೇಳಿದರು, ಇವನಾರವನೆಂದೆನಿಸದೆ ಇವ ನಮ್ಮವನೆಂದೆನಿಸೋ, ಕೂಡಲ ಸಂಗಮದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಅಂತ ಆ ಬಸವಣ್ಣ ಹೇಳಿದರೆ, ಇವತ್ತು ಅಂಥ ಬಸವಣ್ಣನವರ ಹೆಸರು ಹೇಳಿ ನಡೆಯುವಂಥ ಕೆಲವು ಮಠಾಧೀಶರು ವೀರಶೈವರೇ ಬೇರೆ, ಲಿಂಗಾಯತರೇ ಬೇರೆ ಅನ್ನುವಂಥ ತಾರತಮ್ಯ ಹುಟ್ಟು ಮಾಡ್ತಾ ಇರೋದು ಬಸವಣ್ಣನವರ ವಿಚಾರಧಾರೆಗಳಿಗೆ ಒಂದು ಅಪಚಾರವನ್ನು ಎಸಗಿದಂಥ ಆಗ್ತಾ ಇದೆ ಅನ್ನುವುದನ್ನು ಈ ನಾಡಿನ ಜನತೆಗೆ ನಾವು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರು ಈ ವೀರಶೈವ ಮತ ಸ್ಥಾಪನೆಯನ್ನು ಮಾಡಿದರೆ, ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶಿವಶರಣರು ವೀರಶೈವ ಮತ ಸಿದ್ಧಾಂತವನ್ನು ಜನಮನದಲ್ಲಿ ಹೆಚ್ಚು ಬೆಳೆಯಲಿಕ್ಕೆ ಕಾರಣರಾದರೂ ಹೊರತು ಬೇರೇನೂ ಕೂಡ ಅಲ್ಲ. ಪ್ರಾಚೀನ ಆಚಾರ್ಯರ ತತ್ವ ಸಿದ್ಧಾಂತಗಳಾಗಲಿ, ಹನ್ನೆರಡನೇ ಶತಮಾನದ ಬಸವಾದಿ ಶಿವಶರಣರ ವಿಚಾರಧಾರೆಗಳಾಗಲಿ ಬದುಕಿ ಬಾಳುವಂಥ ಎಲ್ಲ ಜನಾಂಗಕ್ಕೆ ದಾರಿ ದೀಪ ಅನ್ನುವುದನ್ನು ತಿಳ್ಕೊಂಡು ಸಮಷ್ಟಿ ಪ್ರಜ್ಞೆಯಿಂದ ನಡೆದು ಸಾಮರಸ್ಯ ಸೌಹಾರ್ದದ ಬದುಕಿಗೆ ತಾವೆಲ್ಲ ಹೆಜ್ಜೆಯನ್ನು ಹಾಕಿ ಪೂರ್ವದ ಇತಿಹಾಸ ಪರಂಪರೆಗಳನ್ನು ಮರೆಯದೆ ಆಧುನಿಕವಾದಂಥ ವಿಚಾರಧಾರೆಗಳನ್ನು ಅಲ್ಲಗಳೆಯದೆ ಅವೆರಡರ ಸಮೀಕರಣದಿಂದ ನಮ್ಮೆಲ್ಲರ ಬಾಳ ಬದುಕನ್ನು ಉಜ್ವಲಗೊಳಿಸುವಂಥ ಮಹತ್ ಕಾರ್ಯ ತಮ್ಮೆಲ್ಲರ ನಡೆನುಡಿಯಲ್ಲಿ ಒಡಮೂಡಿ ಬರಲಿ ಅನ್ನುವಂಥ ಆಶಯವನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಇದ್ದೇವೆ. ಸಮಯ ಭಾಳ ಆಗ್ತಾ ಇರೋದರಿಂದ ಇನ್ನೂ ಮೂರು ಜನ ಜಗದ್ಗುರುವರ ಸಂದೇಶ ತಾವೆಲ್ಲ ಪಡೆಯಬೇಕಾಗಿರೋದ್ರಿಂದ ಹೆಚ್ಚು ವಿಚಾರಗಳನ್ನು ಪ್ರಸ್ತಾಪಿಸದೆ ಇಂಥ ಅದ್ಧೂರಿ ಕಾರ್ಯಕ್ರಮ ಮಾಡಿ ಇವತ್ತು ದಸರಾ ಸುವರ್ಣ ಮಹೋತ್ಸವ ಆಚರಣೆಗೆ ಮೂಲ ಕಾರಣೀಪುರುಷರಾದಂಥ ಮಾನ್ವಿ ಮುಕ್ತಾಗುಚ್ಚ ಕಲ್ಮಠದ ಶ್ರೀ ವಿರೂಪಾಕ್ಷಲಿಂಗ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮಿಗಳವರಿಗೆ ರಂಭಾಪುರಿ ಪೀಠದಿಂದ ರೇಷ್ಮೆ ಮಡಿ ಹೂಹಾರ ಸ್ಮರಣಿಕೆ ನೀಡಿ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಶುಭವನ್ನು ಈ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೇವೆ. ಇವತ್ತಿನ ಈ ಅಪೂರ್ವ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂಥ ತಮ್ಮೆಲ್ಲರಿಗೆ, ಕಾರ್ಯಕ್ರಮದ ಎಲ್ಲ ಸಂಘಟಕರಿಗೆ ಪರಮದಯಾಳು ಪಾರ್ವತಿ ಪರಮೇಶ್ವರರು, ಜಗದಾದಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರು, ಕ್ಷೇತ್ರನಾಥ ವೀರಭದ್ರ ಸ್ವಾಮಿ, ಹನ್ನೆರಡನೇ ಶತಮಾನದ ಬಸವಾದಿ ಶಿವಶರಣರು ತಮಗೆಲ್ಲ ಆಯುಷ್ಯ, ಆರೋಗ್ಯ, ಭಾಗ್ಯ, ಸುಖ ಸಂಪದಗಳನ್ನು ಕರುಣಿಸಲಿ ಅಂತ ಹಾರೈಸಿ ಈ ಅಲ್ಪ ಸಂದೇಶಕ್ಕೆ ವಿರಾಮ ಕೊಡ್ತಾ ಇದ್ದೇವೆ. ಶಿವಂ ಭೂಯಾತ್.